ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಕರ್ನಾಟಕದಲ್ಲಿ ಅಂತರ್ಜಾತಿ ಮದುವೆ ಆಗೋದು ಒಂದು ರೀತಿಯಾಗಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹತ್ಯೆ ಭಾಗ್ಯನ ಪಡ್ಕೊಳ್ಳೋದಕ್ಕೆ ಸಮ ಆಗೋಗಿದೆ. ಈಗ ಕಳೆದ ಮೂರು ದಿನಗಳಲ್ಲಿ ಎರಡು ಮರ್ಯಾದೆಗೇಡು ಹತ್ಯೆಗಳು ನಡೆದಿದ್ದಾವೆ ಕರ್ನಾಟಕದಲ್ಲಿ. ಎರಡು, ಒಂದು ಹುಬ್ಬಳ್ಳಿಯಲ್ಲಿ ಮಾನ್ಯ ಅನ್ನುವಂತಹ ಹೆಣ್ಮಗಳು, ಇನ್ನೊಂದು ಪುಷ್ಪ ಅನ್ನುವಂಥ ಹೆಣ್ಮಗಳು ಚಿತ್ರದುರ್ಗದಲ್ಲಿ. ಅಲ್ಲಿ ಹುಬ್ಬಳ್ಳಿಯಲ್ಲಿ ಹುಡುಗ ದಲಿತ, ಹುಡುಗಿ ಲಿಂಗಾಯತ್. ಹುಡುಗಿಯನ್ನ ಹುಡುಗಿ ಮನೆಯವರು ಕೊಂದರು ಜಾತಿಯ ಕಾರಣಕ್ಕಾಗಿ. ಕೀಳು ಜಾತಿ ಹುಡುಗನನ್ನ ಮದುವೆಯಾಗಿ ನಮ್ಮ ವಂಶದ ಏನು ಮಹಾನ್ ಇವ್ರದ್ದು ಅಲೆಕ್ಸಾಂಡರ್ ಪರಂಪರೆ ಇವ್ರದ್ದು, ನಮ್ಮ ವಂಶದ ಗೌರವ ಹಾಳು ಮಾಡಿದಾಳೆ ಅಂತ ಸ್ವಂತ ತಂದೆ ಕೊಂದು ಹಾಕಿದ್ದಾನೆ. ಆನಂತರ ಚಿತ್ರದುರ್ಗದಲ್ಲಿ ಮಾದಿಗ ಸಮುದಾಯದ ಹುಡುಗಿ ಬಂಜಾರ ಸಮುದಾಯದ ಹುಡುಗನನ್ನ ಮದುವೆ ಆಗಿದ್ಲು. ಹೇಗೋ ಮನೆಯಲ್ಲಿದ್ರು ಒಟ್ಟಿಗೆನೆ, ಒಂದು ಮಗುನೂ ಆಯ್ತು, ಎರಡನೇ ಮಗು ಗರ್ಭಿಣಿ. ಈಗ ಆರೋಪ ಬಂದಿರುವಂತಹದ್ದು ಆ ಮಾದಿಗ ಸಮುದಾಯದ ಹೆಣ್ಣು ಮಗುವನ್ನ, ಆ ಹುಡುಗಿಯನ್ನ ಹುಡುಗನ ಕಡೆಯವರು ಹೊಡೆದು ಸಾಯಿಸಿದ್ದಾರೆ. ನೇಣು ಬಿಗಿದ ಸ್ಥಿತಿಯಲ್ಲಿ ಹೆಣ ಸಿಕ್ಕಿದೆ ಸರಿ, ಬಟ್ ಆ ರೀತಿ ಆರೋಪಗಳು ಕೇಳಿ ಬರ್ತಾ ಇದೆ. ಆಲ್ಮೋಸ್ಟ್ ಅದು ಅದೇ ರೀತಿಯಾಗಿ ಇರುವಂತೆ ಕಾಣ್ತಾ ಇದೆ. ಆದ್ರೆ ಇಷ್ಟೆಲ್ಲ ಆಗ್ತಿದ್ರು ಸಹ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ಮಿಸ್ಟರ್ ಸಿದ್ದರಾಮಯ್ಯ, ಆ ಕಡೆ ಗೃಹ ಮಂತ್ರಿ ಪರಮೇಶ್ವರ್, ಈ ಕಡೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಅವರು ಪಾಪ ಕುರ್ಚಿಯನ್ನ ಬಿಗಿಯಾಗಿ ತಪ್ಕೊಂಡು ಅದನ್ನು ಯಾರಿಗೂ ಬಿಟ್ಕೊಡೋದಿಲ್ಲ, ಡಿ ಕೆ ಶಿವಕುಮಾರ್ಗಂತೂ ಬಿಟ್ಕೊಡೋಕ್ ಸಾಧ್ಯನೇ ಇಲ್ಲ ಅಂತ ಆ ಕುರ್ಚಿಯ ಜೊತೆಯಲ್ಲೇ ಮಲಗ್ತಾ ಇದ್ದಾರೆ. ಅದರಲ್ಲೇ ಪಾಪ ಇಡೀ ಇಪ್ಪತ್ನಾಲ್ಕು ಗಂಟೆ ಅದೇ ಸಭೆಗಳು, ಅದೇ ಚರ್ಚೆ, ಇನ್ನೇನು ಇಲ್ಲ. ಈಗೇನೋ ಮತ್ತೆ ಸಿದ್ದರಾಮಯ್ಯ ಸಿದ್ದರಾಮೋತ್ಸವ ಮಟ್ಟದ ಇನ್ನೊಂದು ಕಾರ್ಯಕ್ರಮ ಮಾಡಬೇಕಂತೆ. ಮೈಸೂರಲ್ಲಿ ಒಂದು ಪೂರ್ವಭಾವಿ ಸಭೆ ಇಟ್ಕೊ ಸಭೆ ಇಟ್ಕೊಂಡಿದ್ದಾರೆ. ಅಹಿಂದ ಸಮಾರಂಭಗಳು ಮಾಡಬೇಕಂತೆ. ಅದಕ್ಕೆ ನೇರವಾಗಿ ಮಾಡಿದ್ರೆ ಹೈಕಮಾಂಡ್ ಸಿಟ್ಟು ಮಾಡಿಕೊಳ್ಳುತ್ತೆ ಅಂತೇಳಿ ಬೇರೆ ಸಂಘಟನೆಗಳ ಮೂಲಕ ಮಾಡಿಸಿ ಶಕ್ತಿ ಪ್ರದರ್ಶನ ಮಾಡಬೇಕಂತೆ. ಇಂಥದ್ರಲ್ಲಿ ಮಿಸ್ಟರ್ ಸಿದ್ದರಾಮಯ್ಯ ಫುಲ್ ಬಿಸಿ. ಇನ್ನು ನಮ್ಮ ಪರಮೇಶ್ವರ್ ಅವ್ರ ಕಡೆ ನೋಡ್ತೀರಾ, ಅವ್ರ ಕ್ಯಾಲೆಂಡರ್ ಫುಲ್ಲು ಯಾವ ದಿನ ಯಾವ ವ್ರತ, ಯಾವ ಪೂಜೆ, ಯಾವ ಪೂಜಾರಿ ಕಾಲಿಗೆ ಬೀಳಬೇಕು, ಯಾವ ಪೂಜಾರಿಗೆ ದೇಣಿಗೆ ಕೊಡಬೇಕು, ಯಾವ ಪೂಜಾರಿಗೂ ಬಿ ಪುಕ್ಸಟ್ಟೆ ಹೊಟ್ಟೆ ತುಂಬಿಸ್ಬೇಕು, ಈ ಇದರಲ್ಲಿ ಬಿಸಿ ಇರ್ತಾರೆ. ಆ ಆ ಬಿಸಿನೆಸ್ ನಡುವೆ ಏನಾದರೂ ಟೈಮ್ ಸಿಕ್ಕಿದ್ರೆ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದಲ್ಲಿ ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಅಲ್ಲ, ಬಂದಿರೋ ಕಳಂಕನ ತೊಳೆಯೋದಕ್ಕೆ ಏನ್ ಮಾಡಬೇಕು ಅನ್ನೋದರಲ್ಲಿ ಬ್ಯುಸಿ ಇರ್ತಾರೆ ಮಿಸ್ಟರ್ ಪರಮೇಶ್ವರ್, ಗೃಹ ಸಚಿವರು. ಮುಖ್ಯಮಂತ್ರಿ ಈ ಕಡೆ ಈ ಬಿಸಿ, ಗೃಹ ಸಚಿವರು ಈ ಕಡೆ ಈ ಬಿಸಿ, ಇದರ ನಡುವೆ ಇರುವಂತಹ ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ತಪ್ಕೊಂಡಿರೋ ಕುರ್ಚಿನ ಹೇಗಾದ್ರೂ ಮಾಡಿ ಅವರು ನಿದ್ದೆ ಮಂಪರಲ್ಲಿದ್ದಾಗಾದ್ರೂ ಕೈ ಬಿಡಿಸ್ಕೊಂಡು ತಾವು ತಪ್ಕೊಂಡ್ಬಿಡ್ಬೇಕು ಅನ್ನೋದಕ್ಕೆ ಏನ್ ಮಾಡ್ಬೇಕು ಅನ್ನೋದು ಇವ್ರದ್ದೊಂದು ಲೆಕ್ಕಾಚಾರದಲ್ಲಿ ಇವ್ರದ್ದು.
ಈ ಲೆಕ್ಕಾಚಾರಗಳ ನಡುವೆ ರಾಜ್ಯದಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಗೃಹ ಇಲಾಖೆಗಾಗ್ಲಿ, ಮುಖ್ಯಮಂತ್ರಿಗಾಗ್ಲಿ, ಉಪಮುಖ್ಯಮಂತ್ರಿಗಾಗ್ಲಿ ಒಂದು ಚೂರು ಸಹ ಗಮನ ಇದ್ದಂಗೆ ಕಾಣ್ತಿಲ್ಲ. ಬೆಂಗಳೂರಲ್ಲಿ ರೌಡಿಗಳು ಅಟ್ಟಹಾಸ ಮೆರೀತಾ ಇದ್ದಾರೆ. ದಿನ ಬೆಳಗಾದ್ರೆ ಒಂದು ಕಡೆ ಹೋಗಿ ದಾಂಧಲೆ ಮಾಡ್ತಿದ್ದಾರೆ, ಕೊಲೆಗಳು ನಡೀತಾ ಇದ್ದಾವೆ, ರಾಬರಿಗಳು ನಡೀತಾ ಇದೆ, ಚಾಕು ತೋರಿಸಿ ಡಕಾಯಿತಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಆನ್ ಕ್ಯಾಮ್ರಾ ನಡೀತಿದೆ, ಸಿ ಸಿ ಟಿವಿಗಳಿರೋದ್ರಿಂದ ಪ್ರತಿಯೊಂದು ಕ್ಯಾಪ್ಚರ್ ಆಗ್ತಿದೆ. ಗೂಂಡಾಗಿರಿಗಳು ಎಲ್ಲಂದ್ರಲ್ಲಿ ನಡೀತಾ ಇದೆ. ಟೀ ಅಂಗಡಿಯವ್ರು ನೋಡಿತಾರೆ, ಹೋಟೆಲ್ ಅವ್ರು ನೋಡಿತಾರೆ, ಯಾರನ್ ಬೇಕಾದ್ರೂ ಹೊಡಿತಾರೆ. ಒಂದಲ್ಲ ಎರಡಲ್ಲ ಘಟನೆಗಳು ನಿರಂತರವಾಗಿ ನಡೀತಾನೆ ಇದ್ದಾವೆ. ಅದರ ಜೊತೆಗೆ ಈ ಮರ್ಯಾದೆಗೇಡು ಹತ್ಯೆ ಅನ್ನುವಂತಹ ಅಸಹ್ಯಕರವಾದಂತಹದ್ದು ಸಹ ನಡೀತಾ ಇದೆ. ಅಟ್ಲೀಸ್ಟ್ ಇದರ ಬಗ್ಗೆ ಆದ್ರೂ, ಇಡೀ ರಾಜ್ಯದಲ್ಲಿ ಸುದ್ದಿ ಆಗ್ತಿದೆಯಲ್ಲ, ಇದರ ಬಗ್ಗೆ ಆದ್ರೂ ಗಮನ ಕೊಡ್ತಾರೆ ಅಂದ್ರೆ ನೋ, ನಮಗ್ ಟೈಮ್ ಇಲ್ಲ, ನಮಗ್ ಕುರ್ಚಿ ಕಿತ್ತಾಟ ಮುಖ್ಯ, ಪ್ಲಸ್ ಧರ್ಮಸ್ಥಳ ವಿಚಾರದಲ್ಲಿ ಕೆಲವರನ್ನ ರಕ್ಷಣೆ ಮಾಡಬೇಕು, ಅದು ಮುಖ್ಯ ನಮಗೆ. ಬೇರೆ ಯಾವುದು ಇಂಪಾರ್ಟೆಂಟ್ ಅಲ್ಲ ನಮಗೆ. ಜನ ಸಾಯ್ಲಿ, ನಮಗೆ ಗ್ಯಾರಂಟಿಗಳಿದಾವೆ, ಗ್ಯಾರಂಟಿ ತೋರಿಸಿ ನಾವು ಓಟ್ ಹಾಕಿಸ್ಕೊಳ್ತೀವಿ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಇಪ್ಪತ್ತೆಂಟಕ್ಕೆ ಗ್ಯಾರಂಟಿ ತೋರಿಸಿ ಹೆದರ್ಸ್ತೀವಿ. ನಮಗೆ ಓಟ್ ಹಾಕ್ಲಿಲ್ಲ ಅಂದ್ರೆ ನಿಮಗೆ ಬಸ್ ಫ್ರೀ ಇರಲ್ಲ, ನಮಗೆ ಓಟ್ ಹಾಕ್ಲಿಲ್ಲ ಅಂದ್ರೆ ತಿಂಗಳಿಗೆ ಎರಡ್ ಸಾವಿರ ಬರಲ್ಲ, ನಮಗ್ ಓಟ್ ಹಾಕ್ಲಿಲ್ಲ ಅಂದ್ರೆ ಅನ್ನಭಾಗ್ಯ ಇರಲ್ಲ, ಈ ರೀತಿ ಹೇಳಿ ಓಟ್ ಹಾಕ್ಸ್ಕೊಳ್ಬಹುದು ಅಂತ ಬಿಜೆಪಿ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಬಿಜೆಪಿ ಅವರು ಏನ್ ಮಾಡ್ತಾರೆ, ಅವರು ಇದಕ್ಕಿಂತ ಹೆಚ್ಚಾಗಿ ಅವರು ಇದಕ್ಕೆ ಇಳಿದ್ಬಿಟ್ಟವ್ರೆ ಭಾಗ್ಯಗಳ ಲೆಕ್ಕಾಚಾರಕ್ಕೆ. ಭಾಗ್ಯಗಳ ಲೆಕ್ಕಾಚಾರ ಕೊಡೋದ್ರಲ್ಲಿ ನನಗೆ ಯಾವ ಇದು ಇಲ್ಲ, ಭಿನ್ನಾಭಿಪ್ರಾಯನೂ ಇಲ್ಲ, ಖಂಡಿತ ಕೊಡಬೇಕು. ಬಡವರಿಗೆ ಅವರನ್ನು ಮೇಲೆತ್ತೋದಕ್ಕೆ ಪ್ರತಿಯೊಂದು ಯೋಜನೆಯಲ್ಲೂ ಸಹ ಅವರಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾನೆ ಹೋಗಬೇಕು, ಪ್ರತಿ ಸರ್ಕಾರವೂ ಕೊಡಬೇಕು. ಬಟ್ ಬಿಜೆಪಿ ಅದು ಬಟ್ ಅದನ್ನ ಆ ಕಾರಣಕ್ಕೆ ಯೋಜನೆ ಕೊಡ್ತಾ ಇದೀವಿ, ಭಾಗ್ಯಗಳು ಕೊಡ್ತಾ ಇದೀವಿ, ಗ್ಯಾರಂಟಿ ಕೊಡ್ತಾ ಇದೀವಿ ಅನ್ನೋದನ್ನೇ ನೆಪ ಮಾಡಿಕೊಂಡು ಮಿಕ್ಕ ಆಡಳಿತ ವ್ಯವಸ್ಥೆ ಕುಸಿತಾ ಇದ್ರು, ನಾಶವಾಗ್ತಿದ್ರು ಸಹ ಸೈಲೆಂಟ್ ಆಗಿರೋಕ್ಕಾಗಲ್ಲ. ಇನ್ನು ಬಿಜೆಪಿ ತರ ಆಗಿದ್ದಾರೆ ಕಾಂಗ್ರೆಸ್ ಅಂತ ಹೇಳದ್ನಲ್ಲ, ಬಿಜೆಪಿ ಏನ್ ಮಾಡುತ್ತೆ, ಐದು ವರ್ಷ ಚೆನ್ನಾಗಿ ಗಡತ್ತಾಗಿ ನಿದ್ದೆ ಹೊಡೆಯುತ್ತೆ. ಸಾಧ್ಯ ಆದಾಗೆಲ್ಲ ಹಿಂದೂ ಮುಸ್ಲಿಂ ಮಾಡ್ಕೊಂಡು ಹಿಂದೂ ಮುಸ್ಲಿಂ ಮಾಡ್ಕೊಂಡು ಇಂಟರ್ವಲ್ಗಳಲ್ಲಿ ತೋರಿಸ್ಕೊಂಡಿರುತ್ತೆ. ಚುನಾವಣೆ ಹತ್ರ ಬಂದಾಗ ಹಿಂದೂ ಕತ್ರೆ ಮೆಹೆ, ಹಿಂದೂಗಳು ಅಪಾಯದಲ್ಲಿದ್ದಾರೆ, ಮುಸ್ಲಿಮರು ಜಾಸ್ತಿ ಮಕ್ಕಳು ಮಾಡ್ತಿದ್ದಾರೆ, ಮುಸ್ಲಿಮರು ಹಾಗೆ ಮಾಡ್ತಿದ್ದಾರೆ ಹೀಗೆ ಮಾಡ್ತಿದ್ದಾರೆ ಅಂತ ಪ್ರಧಾನಿ ಹುದ್ದೆಯಲ್ಲಿದ್ದೀನಿ ಅನ್ನೋದನ್ನು ಸಹ ಮರೆತು ದ್ವೇಷ ಭಾಷಣ ಮಾಡ್ತಾರೆ. ಆ ಮೂಲಕ ಓಟ್ ಹಾಕಿಸ್ಕೊಳ್ತಾರೆ. ಈ ಕಾಂಗ್ರೆಸ್ನವರು ಗ್ಯಾರಂಟಿ ತೋರಿಸಿ ಓಟ್ ಹಾಕ್ಸ್ಕೊಳ್ಳೋಣ, ಬಿಜೆಪಿಯವರು ಹಂಗ್ ಓಟ್ ಹಾಕ್ಸ್ಕೊಂಡ್ರೆ ನಾವು ಗ್ಯಾರಂಟಿ ತೋರಿಸಿ ಓಟ್ ಹಾಕ್ಸ್ಕೊಳ್ಳೋಣ ಅಂತ ಇವರು ಡಿಸೈಡ್ ಮಾಡ್ಬಿಟ್ಟವ್ರೆ. ಆದ್ರೆ ಬಿಜೆಪಿಯವರು ಹಂಗೂ ಓಟ್ ಕೇಳಿ ಗ್ಯಾರಂಟಿಗಳು ಅವ್ರಿಗಿಂತ ಜಾಸ್ತಿ ಕೊಡ್ತೀವಿ ಅಂತ ಹೇಳಿ ಓಟ್ ಹಾಕ್ಸ್ಕೊಳ್ಳೋದಕ್ಕೆ ಇವರು ಸ್ಕೀಮ್ ರೆಡಿ ಮಾಡ್ಕೊಂಡಿದ್ದಾರೆ. ಇದರ ನಡುವೆ ಜನ ಸಾಯ್ತಿರೋದು ಸಾಯ್ತಿರೋದು ಜನ. ಅಂತರ್ಜಾತಿ ವಿವಾಹ ಆದ್ರೆ ಎರಡೂವರೆ ಲಕ್ಷ ಕೊಡ್ತೀವಿ, ಮೂರು ಲಕ್ಷ ಕೊಡ್ತೀವಿ ಅಂತ ಸರ್ಕಾರ ಇಷ್ಟಿಷ್ಟು ದೊಡ್ಡ ಬೋರ್ಡ್ಗಳು ಹಾಕೊಂಡಿರತ್ತೆ. ಅವ್ರಿಗೆ ಎರಡೂವರೆ ಲಕ್ಷ ಮೂರು ಲಕ್ಷ ಹಾಳಾಗೋಗ್ಲಿ ಸ್ವಾಮಿ, ಬದುಕ್ತಾರ ನೋಡಿ, ಅವ್ರಿಗೆ ರಕ್ಷಣೆ ಕೊಡಿ ಫಸ್ಟು. ಅವ್ರ ಸ್ಥಿತಿಗೆ ಯೂಸ್ ಮಾಡ್ಬೇಕಾ ಎರಡೂವರೆ ಮೂರು ಲಕ್ಷ ರೂಪಾಯಿನ ಅವ್ರ ಸ್ಥಿತಿಗೆ?
ನೀವು ಕೊಡ್ತಾ ಇರೋದು ನೋಡಿದ್ರೆ ಹಾಗೇ ಇದೆ. ಒಂದು ಅಂತರ್ಜಾತಿ ವಿವಾಹ ನೋಂದಣಿ ಆಗತ್ತೆ, ಕಚೇರಿಗೆ ಹೋದಿ ಹೋಗಿರುತ್ತೆ, ಪೊಲೀಸ್ ಸ್ಟೇಷನ್ಗೆ ಹೋಗಿರುತ್ತೆ, ಆ ನೋಂದಣಿ ಕಚೇರಿಯಲ್ಲಿ ಗಲಾಟೆಗಳಾಗಿರ್ತವೆ, ಇನ್ನೇನೋ ಆಗಿರುತ್ತೆ ಅಂತ ಸ್ಪಷ್ಟವಾಗಿ ಲೋಕಲ್ ಪೊಲೀಸ್ಗೂ ಗೊತ್ತಿರುತ್ತೆ, ಲೋಕಲ್ ಆಡಳಿತಕ್ಕೂ ಗೊತ್ತಿರುತ್ತೆ. ಮದುವೆ ಆದ ನಂತರ ಅವರ ರಕ್ಷಣೆ ಏನಾಗ್ತಿದೆ, ಅವರ ಪರಿಸ್ಥಿತಿ ಏನಾಗ್ತಿದೆ ಅಂತ ಯಾವತ್ತಾದ್ರೂ ತಿರುಗಿ ನೋಡಿದಾರಾ? ಅವರು ಬ್ಯುಸಿಯಲ್ಲಿ ಅವ್ರು ಇರ್ತಾರೆ, ಇವ್ರು ಕುರ್ಚಿ ಬಿಸಿ ಇನ್ಯಾವುದೋ ಬ್ಯುಸಿಯಲ್ಲಿದ್ರೆ ಅಧಿಕಾರಿಗಳು ಸುಟ್ಕೇಸ್ ತುಂಬಿಸ್ಕೊಳ್ಳೋ ಬ್ಯುಸಿಯಲ್ಲಿ ಇರ್ತಾರೆ ಪಾಪ. ಅವ್ರಿಗೇನು ಆಡಳಿತ ನಡೆಸೋರೇ ಹಾಗಿದ್ರೆ ಯಥಾ ರಾಜ ತಥಾ ಪ್ರಜಾ ಅಂತಾರಲ್ಲ ಹಂಗೆ. ರಾಜರು ಹೆಂಗಿರ್ತಾರೋ ಪ್ರಜೆಗಳು ಹಂಗೆ ತಾನೇ ಇರ್ತಾರೆ. ಅಲ್ಲಿ ರಾಜರು ಪ್ರಜೆಗಳ ಕತೆ ಆದ್ರೆ ಇಲ್ಲಿ ಆಡಳಿತ ನಡೆಸುವವರು ಅಧಿಕಾರಿಗಳು ಕತೆ. ಆಡಳಿತ ನಡೆಸೋರು ಯಾವ ರೀತಿ ಇರ್ತಾರೋ ಅಧಿಕಾರಿಗಳು ಹಂಗೆ ಇರ್ತಾರೆ, ಲೂಟಿ ಮಾಡ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಇರ್ತಾರೆ. ರೇಡ್ ಮಾಡಿದ್ರೆ ಮನೆಯಲ್ಲಿ ರಾಶಿ ರಾಶಿ ಕ್ಯಾಶು, ಚಿನ್ನ, ಬೆಳ್ಳಿ, ಆಸ್ತಿ ಪತ್ರಗಳು ಇನ್ನೇನೇನೋ ಸಿಗ್ತವೆ. ಆದರೆ ಯಾರ ಮನೆಯಲ್ಲೂ ಸಹ, ಯಾವ ಅಧಿಕಾರಿ ಮನೆಯಲ್ಲೂ ಸಹ ಯಾವುದೋ ಒಂದು ಆಫೀಸಲ್ಲಿ ಟೈಮ್ ಸಾಲಿಲ್ಲ ಅಂತ ಕೆಲಸ ಮಾಡಕ್ ಮನೆಗೆ ಫೈಲ್ ತಂದಿದ್ದು ಸಿಕ್ಕಿಲ್ಲ ಸಿಕ್ಕಿಲ್ಲ. ಯಾಕೆಂದ್ರೆ ಇಂತಹ ಆಡಳಿತ ಇರೋದ್ರಿಂದ. ಸೊ ಎರಡೆರಡು ಘಟನೆಗಳು ನಡೆದಿದ್ದಾವೆ ಮೂರು ದಿನಗಳ ಅಂತರದಲ್ಲಿ. ಮುಖ್ಯಮಂತ್ರಿ ಕಡೆಯಿಂದ ಒಂದು ಮಾತಿಲ್ಲ, ಗೃಹ ಮಂತ್ರಿ ಕಡೆಯಿಂದ ಒಂದು ಮಾತಿಲ್ಲ, ಒಂದು ಕ್ರಮ ಇಲ್ಲ, ಎಂಥದ್ದು ಇಲ್ಲ. ಈಗೇನೋ ಡಿ ಸಿಗಳು ಹೋಗ್ತವ್ರಂತೆ. ಸೊ ಇದು ಇವರ ಆಡಳಿತದ ವೈಖರಿ. ಅದಕ್ಕೆ ನಾನು ಹೇಳಿದ್ದು, ಅಂತರ್ಜಾತಿ ವಿವಾಹ ಆಗೋದು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕೊಲೆ ಭಾಗ್ಯಕ್ಕೆ ಅಪ್ಲಿಕೇಶನ್ ಹಾಕದಂಗೆ ಆಗ್ಬಿಟ್ಟಿದೆ. ಕೊಲೆ ಭಾಗ್ಯಕ್ಕೆ ಅಪ್ಲಿಕೇಶನ್ ಹಾಕ ಹಾಕದಂಗೆ ಆಗಿದೆ. ಸೊ ಜನ ಸಹ ಇವರಿಗೆ ಮನೆಗೆ ಹೋಗೋದಕ್ಕೆ ಒಂದು ಅಪ್ಲಿಕೇಶನ್ ಫಿಲ್ ಮಾಡ್ತಾರೆ ಎಲೆಕ್ಷನ್ ಟೈಮಲ್ಲಿ, ಆವಾಗ ಬಾಯಿ ಬಡ್ಕೊಳ್ತಾರೆ ಅಷ್ಟೇ, ಆವಾಗ ಗೊತ್ತಾಗುತ್ತೆ. ಏನೇ ಹೇಳಿ ಸಾಮಾನ್ಯ ಜನ ಆ ಕಡೆ ಮೋದಿ ಹೊಡೆತಕ್ಕೆ, ಈ ಕಡೆ ಇಂಥವರ ಹೊಡೆತಕ್ಕೆ, ಸಿದ್ದರಾಮಯ್ಯ, ಪರಮೇಶ್ವರು, ಡಿ ಕೆ ಶಿವಕುಮಾರ್ ಇಂಥವರ ಅವರವರದೇ ಸುಖದಲ್ಲಿ ಅವರವರೇ ನೆಮ್ಮದಿಯಲ್ಲಿ ನರಳ್ತಾ ಇದೆಯಲ್ಲ ಇಡೀ ದೇಶ, ದೇಶಗಳು, ರಾಜ್ಯಗಳು ಎಲ್ಲವೂ ಹಾಳಾಗೋಗ್ತಿದೆ, ಎಲ್ಲವೂ ಹಾಳಾಗೋಗ್ತಿದೆ. ಗೊತ್ತಿಲ್ಲ ಏನಾಗುತ್ತೆ. ಸೊ ಇದಿಷ್ಟು ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಕ್ರೈಮ್ ರೈಸಿಂಗ್ ಏನಿದೆ ಅದ್ರ ಅದ್ರ ಜೊತೆಗೆ ಈ ಮರ್ಯಾದೆಗೇಡು ಅನ್ನುವಂತಹ ಅಸಹ್ಯಕರವಾದಂತಹ ನೀಚಾತಿ ನೀಚ ಕೃತ್ಯಗಳ ನಡುವೆ ರಾಜ್ಯ ಸರ್ಕಾರ ತೋರಿಸ್ತಾ ಇರುವಂತಹ ದಿವ್ಯ ನರ್ ನಿರ್ಲಕ್ಷ್ಯ ಮತ್ತು ಅಜಾಗರೂಕತೆ ಮತ್ತು ಸ್ವಾರ್ಥ ಆಡಳಿತದ ನನ್ನ ವಿಶ್ಲೇಷಣೆ ಅಷ್ಟೇ. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.